ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತೊಂದು ವಿಡಿಯೋ ನೀವು ತಮ್ಮೇಲಲ್ಲಿ ನೋಡಿರ್ಬೋದು. ನಾನು ಲಾಸ್ಟ್ ಟೈಮು ಎಣ್ಣೆ ಮಾಡ್ಕೊಂಡು ಕೂದಲು ಬೆಳೆಯೋದು ಹೇಗೆ ಅಂತೇಳಿ ವಿಡಿಯೋ ಹಾಕಿದೆ. ನಂದು ತುಂಬ ಕೂದಲು ಕಮ್ಮಿ ಇತ್ತು. ಆ ಎಣ್ಣೆ ಹಾಕಿದ್ಮೇಲೆ ನನಗೆ ಸ್ವಲ್ಪ ಕೂದಲು ಪರವಾಗಿಲ್ಲ, ಉದ್ರೋದು ಕಮ್ಮಿಯಾಗಿದೆ. ಏನಂತ ಏನು ಇಂಪ್ರೂವ್ಮೆಂಟ್ ಇಲ್ಲ ಅಂದ್ರೂ ಸ್ವಲ್ಪ ಕೂದಲು ಉದ್ರೋದು ಕಮ್ಮಿಯಾಗಿದೆ ಮತ್ತು ಸ್ವಲ್ಪ ತಿಕ್ನೆಸ್ ಕಾಣಿಸ್ತಿದೆ. ತುಂಬಾ ಕಮ್ಮಿ ಇತ್ತು ಫ್ರೆಂಡ್ಸ್ ನನಗೆ ಕೂದಲು. ನೀವೇ ನೋಡ್ಬೋದು ಫಸ್ಟ್ ವೀಡಿಯೋಸ್ಗಳಲ್ಲೆಲ್ಲ ನನಗೆ ಬುಂಡೆ ಎಲ್ಲ ತುಂಬ ಬುಂಡೆ ಎಲ್ಲ ವೈಟ್ ಇರೋದಕ್ಕೂ ಅದಕ್ಕೂ ಫುಲ್ ಖಾಲಿ ಖಾಲಿ ಬುಂಡೆ ಕಾಣಿಸ್ತಿತ್ತು ನನಗೆ. ಈ ಎಣ್ಣೆ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಕೂದಲು ಬುಂಡೇಲಿ ಸ್ವಲ್ಪ ಚಿಕ್ಕ ಚಿಕ್ಕ ಕೂದಲೆಲ್ಲ ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ನಾನು ಎಣ್ಣೆ ಮಾಡಿ ಫಿಫ್ಟೀನ್ ಡೇಸ್ ಆದಮೇಲೆ ನಾನು ಮತ್ತೆ ರೀ ವಿಡಿಯೋ ಮಾಡ್ತಾಯಿದ್ದೀನಿ. ಏಕೆಂದರೆ ಕೂದಲು ಬೆಳೆದಿದೆಯಾ ಇಲ್ವಾ ನಿಮಗೆ ಕ್ರಾ ಕ್ಲಾರಿಟಿ ಬೇಕಲ್ವಾ, ಇದು ಎಷ್ಟು ಮಟ್ಟಿಗೆ ಕೂದಲು ಬೆಳೀತಿದೆ ಇಲ್ಲ ಸುಮ್ಮನೆ ಎಣ್ಣೆ ಮಾಡಿಬಿಟ್ಟು ನಾವು ಹಾಕ್ತು ಅಂತ ಒಂದು ವಿಡಿಯೋ ಹಾಕ್ಬಿಟ್ರೆ ಸಾಲಲ್ಲ. ಏಕೆಂದರೆ ನಿಜನಾ ಸುಳ್ಳು ಇದು ಗೊತ್ತಾದರೆ ಅಲ್ವಾ ನೀವು ಮತ್ತೆ ಅದನ್ನು ಟ್ರೈ ಮಾಡೋಕ್ಕೆ ಈಸಿ ಆಗುತ್ತೆ. ನಾನು ಹದಿನೈದು ದಿವಸ ಆಯಿತು. ಹದಿನೈದು ದಿವಸದಲ್ಲಿ ಇಲ್ಲಾಂದರೂ ಒಂದು ಮೂರು ನಾಲ್ಕು ಸತಿ, ನಾಲ್ಕೈದು ಸತಿ ಏನೋ ಒಂದು ಏಳೆಂಟು ಸತಿ ಎಣ್ಣೆ ಅಪ್ಲೈ ಮಾಡಿದ್ದೀನಿ. ಮತ್ತು ನಾನು ವಾರದಲ್ಲಿ ಟೂ ಟೈಮ್ಸ್ ತಲೆ ಸ್ನಾನ ಮಾಡ್ತೀನಿ, ಶಾಂಪು ಮಾಡ್ತೀನಿ. ಎಣ್ಣೆ ಅಪ್ಲೈ ಮಾಡಿ ಒಂದು ಒನ್ ಡೇ ಫುಲ್ ಬಿಟ್ಟು ಮಾರನೆಗೆ ನಾನು ತಲೆಗೆ ಶಾಂಪು ಮಾಡ್ತಾಯಿದ್ದೀನಿ. ಈಗ ಸದ್ಯಕ್ಕೆ ನನಗೆ ಕೂದಲು ಉದ್ರೋದು ಕಮ್ಮಿ ಆಗಿದೆ, ಅದಕ್ಕೆ ಮತ್ತೆ ನಾನು ಖುಷಿಯಾಗಿದೆ, ಅದಕ್ಕೋಸ್ಕರ ಮತ್ತೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಆ ಎಣ್ಣೆ ನಿಮಗೆ ಲಾಸ್ಟಲ್ಲಿ ಅದರದ್ದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಇಲ್ಲಾಂದರೆ ನಮ್ಮ ಲಾಸ್ಟ್ ವೀಡಿಯೋಲ್ಲೂ ಇದೆ, ನೀವು ಬೇಕಿದ್ದರೆ ನೋಡ್ಬೋದು. ವಿಡಿಯೋ ಕೊನೆವರೆಗೂ ನೋಡಿ, ಏಕೆ ಅಂದರೆ ನಿಮಗೆ ಆ ಎಣ್ಣೆ ಮಾಡೋದು ಹೇಗೆ ಅಂತ ಗೊತ್ತಾದ್ರೇ ನಿಮಗೆ ಕೂದಲು ಉದ್ರೋದು ನಾವು ಮಾಡೋದೆಲ್ಲ ಗೊತ್ತಾಗೋದು. ಹೇಗೆ ಹೇಗೆ ಮಾಡಿಕೊಂಡ್ರೆ, ಯಾವ ಥರ ಅಪ್ಲೈ ಮಾಡಿಕೊಂಡ್ರೆ ಕೂದಲು ಉದ್ರೋದು ಕಮ್ಮಿ ಆಗುತ್ತೆ ಅಂತ. ಸುಮ್ಮನೆ ನಾವು ಮಾಡ್ದು ಅಂತ ಹೇಗೇಗೋ ಮಾಡಿಕೊಂಡ್ರೆ ಅದು ಅಪ್ಲೈ ಮಾಡಿಕೊಂಡ್ರೆ ಪ್ರಯೋಜನ ಇರೋದಿಲ್ಲ ಅಲ್ವಾ. ಅಲ್ಲೇ ಸವರಿ ಅಲ್ಲೇ ತಲೆ ಸ್ನಾನ ಮಾಡಿಬಿಡೋದು, ಮತ್ತು ಅದು ಸ್ಮೆ ಸ್ವಲ್ಪ ಇದ್ರದ್ದು ಫ್ಲೇವರ್ ಸ್ಮೆಲ್ ಇರುತ್ತೆ ತಲೆ, ಒಬ್ಬೊಬ್ರಿಗೆ ಆ ಸ್ಮೆಲ್ ಇಷ್ಟ ಆಗಲ್ಲ ಅಂತೇಳಿ ಅಲ್ಲೇ ಸ್ನಾನ ಮಾಡಿಬಿಡ್ತಾರೆ, ಅದು ಪ್ರಯೋಜನ ಬರೋಲ್ಲ. ಅದನ್ನು ನಾವು ಒನ್ ಡೇ ಫುಲ್ಲು ನೋಡಿ ಇಷ್ಟೇ ನನ್ನ ಕೂದಲಿದ್ದಿದ್ದು ಸ್ಟಾರ್ಟಿಂಗ್ ಇದು ಸ್ಟಾರ್ಟಿಂಗು ಎರಡನೇ ಸತಿ ಎಣ್ಣೆ ಹಾಕ್ತಾಯಿರೋ ವಿಡಿಯೋ ಇದು. ಇಷ್ಟೇ ಕೂದಲಿದ್ದಿದ್ದು ನನಗೆ, ಅದರಿಂದ ಫುಲ್ಲು ಉದುರುತ್ತಿತ್ತು, ತುಂಬ ಉದ್ಲು ಉದುರುತ್ತಿತ್ತು. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗ್ತಾಯಿದೆ. ಎಣ್ಣೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲಂತೂ ಫುಲ್ ಉದುರೋದು ಕಮ್ಮಿ ಆಗಿದೆ. ಒಂದೇ ಕ್ಲಿಪ್ಪಲ್ಲಿ ನಾನು ಕೂದಲು ನಿಲ್ಲಿಸ್ತಿದ್ದೆ ಫ್ರೆಂಡ್ಸ್, ಒಂದೇ ಒಂದು ಕ್ಲಿಪ್ಪು ಸಾಕಾಯ್ತಿತ್ತು. ಈಗ ಎರಡು ಕ್ಲಿಪ್ಪು ಮೂರು ಕ್ಲಿಪ್ಪು ಬೇಕಾಗುತ್ತೆ. ಅದು ಸಣ್ಣದು ಇದು ಟಕ್ಕಟಿಕೆ ಕ್ಲಿಪ್ ಅಂತಾರಲ್ಲ ಅದು, ಅದರಲ್ಲೇ ನಾನು ಕೂದಲು ಒಂದೇ ಒಂದು ಕೂದಲು ಒಂದೇ ಒಂದು ಕ್ಲಿಪ್ಪಲ್ಲಿ ಕೂದಲು ನಿಲ್ತಿತ್ತು. ಅಷ್ಟೇ ಕೂದಲು ಫುಲ್ ಕಮ್ಮಿ ಆಗ್ಬಿಟ್ಟಿತ್ತು ಉದುರಿ ಉದುರಿ. ಈ ಕೊರೋನಾಯಿಂದ ಕೊರೋನಾಯಿಂದ ಈಚೆಗಂತೂ ಫುಲ್ ಬುಂಡೆನೇ ಆಗ್ಬಿಟ್ಟಿತ್ತು. ಅದಕ್ಕೆ ನಾನು ತಾಡಿ ನೋಡೋಣ, ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳು ಸುಮಾರು ಜನ ಫ್ರೆಂಡ್ಸ್ಗಳು ಹಾಕಿದ್ದಾರೆ, ನಾನು ನೋಡಿ ನನಗೂ ಇಷ್ಟ ಆಯಿತು, ತಾಡಿ ನೋಡೋಣ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ. ನೋಡಿ ಇದು ಮೂ ಹದಿನೈದು ಎಷ್ಟು ಹತ್ತು ದಿವಸ ಆದಮೇಲೆ ಈ ಕೂದಲು ನಾನು ತೋರಿಸ್ತಾ ಇದ್ದೀನಿ, ಶೋ ಮಾಡ್ತಾಯಿದ್ದೀನಿ ನೋಡಿ. ಸುಮಾರಾಗಿ ಪರವಾಗಿಲ್ಲ, ಎಷ್ಟು ಫುಲ್ ಕೂದಲು ಉದ್ರೋದು ಕಮ್ಮಿಯಾಗಿದೆ. ನೀವು ಟ್ರೈ ಮಾಡಿ. ಯಾಕೆ ಅಂದರೆ ಕೂ ಎಣ್ಣೆ ಮಾ ನೋಡಿ ಇಷ್ಟು ಖಾಲಿಯಾಗಿದೆ ನನಗೆ ಒಂದು ಕಾಲು. ಯಾಕೆ ಅಂದರೆ ಸ್ವಲ್ಪನೇ ಮಾಡ್ಕೊಂಡಿದ್ದೆ ನಾನು ಎಣ್ಣೆನ. ಆಮೇಲೆ ಮತ್ತೆ ಉದ್ರೋಕೆ ಸ್ಟಾರ್ಟ್ ಆಗ್ಬಿಟ್ಟು ಅದೂ ಸರಿ ಹೋಗಿಲ್ಲ. ಮತ್ತು ನಾವು ಏನೋ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಎಣ್ಣೆ ಮಾಡೋದೇನೋ ಮಾಡಿಬಿಟ್ಟೆ ಹಾಕ್ಕೊಳ್ಳೋದ ಅಂತ. ಆಮೇಲೆ ಯೂಸ್ ಆಗಿಲ್ಲ, ಸರಿ ಹೋಗಿಲ್ಲ, ಫುಲ್ ಉದುರ್ಬಿಡ್ತೈತೆ ಅಂದರೆ ಅದನ್ನು ಎಣ್ಣೆ ಅಷ್ಟು ಎಸೆಯೋಕ್ಕೂ ಹೊಟ್ಟೆ ಉರಿಯುತ್ತಲ್ವ, ಅಷ್ಟೊಂದೆಲ್ಲ ನಾವು ಎಫೆಕ್ಟ್ ಹಾಕಿ ಮಾಡಿ. ಅದಕ್ಕೆ ತಾಡಿ ಯಾವುದಕ್ಕೂ ನೋಡೋಣ ಅಂಥೇಳಿ ನಾನು ಒಂದು ನೂರು ಗ್ರಾಮ್ ಎಣ್ಣೆ ಅಷ್ಟು ಮ ನೂರು ಗ್ರಾಮು ಇಲ್ಲ, ಒಂದು ಐವತ್ತು ಗ್ರಾಮ್ ಎಣ್ಣೆಗೆ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಟೈಮ್ ನೋಡಿದ್ರೆ ಬೇಕಿದ್ದರೆ ಟ್ರೈ ಮಾಡೋದು ಮಾಡೋಣ ಮಾಡ್ಕೊಳ್ಳೋಣ ಅಂಥೇಳಿ. ಈಗ ನನ್ನ ಹತ್ರ ಎಣ್ಣೆ ಖಾಲಿ ಆಗ ಅಷ್ಟು ಖಾಲಿಯಾಗಿದೆ. ಇನ್ನೊಂದು ಏನೋ ಒಂದು ನಾಲ್ಕೈದು ಸ್ಪೂನ್ ಅಷ್ಟಿದೆ, ಇನ್ನೊಂದು ಸತಿ ಎರಡು ಸತಿ ಹಾಕ್ಬೋದು ಅಷ್ಟಿದೆ. ಮತ್ತು ಮಾಡ್ಕೋಬೇಕು ಇವಾಗ ನಾನು ಎಣ್ಣೆ ಮಾಡ್ಕೊಳ್ತೀನಿ. ಅದನ್ನು ನೆಕ್ಸ್ಟ್ ಮಾಡ್ಕೋಬೇಕಾದ್ರೆ ನಾನು ಮತ್ತೆ ಒಂದು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ಏನೇನು ಅಪ್ಲೈ ಮಾ ಏನೇನು ಹಾಕಿದ್ದೀನಿ ಅಂತ ನೋಡಿ. ಐಟಮ್ಸು ಎಣ್ಣೆ ಎಣ್ಣೆ ಮಾಡ್ಕೊಳ್ಳೋದಕ್ಕೆ ನಾನು ಇದಿಷ್ಟು ಐಟಮ್ಸ್ ಯೂಸ್ ಮಾಡ್ಕೊಂಡಿದ್ದೀನಿ. ನಿಜ ಫ್ರೆಂಡ್ಸ್, ನಿಜವಾಗ್ಲೂ ನೀವು ಟ್ರೈ ಮಾಡಿ ಇದನ್ನು. ಕೂದಲು ಒಂದು ಸ್ವಲ್ಪನೂ ಉದ್ರಲ್ಲ, ಅಂದರೆ ದಿಢೀರಂತ ಸ್ಟಾಪ್ ಆಗೋದಿಲ್ಲ, ಕ್ರ ಕಾಲಕ್ರಮೇಣ ಕಮ್ಮಿ ಆಯ್ತಾ ಬರುತ್ತೆ, ಕೂದಲು ತಿಕ್ಕಾಗುತ್ತಾ ಬರುತ್ತೆ. ಈ ಎಣ್ಣೆ ನಿಮ್ಗೆ ಮಾಡ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂದರೆ ಬೇಕಿದ್ದರೆ ನೀವು ಇನ್ನೊಂದೊಂದು ಸತಿ ವಿಡಿಯೋ ನೋಡ್ಬೋದು. ಐಟಮ್ಸ್ಗಳ ಹೆಸ್ರು ಗೊತ್ತಾಗಿಲ್ಲ ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಮತ್ತೆ ಐಟಮ್ಸ್ಗಳ ಹೆಸ್ರುಗಳನ್ನ ನಾನು ಮತ್ತೆ ಇದು ಮಾಡಿಕೊಡ್ತೀನಿ. ನೋಡಿ, ಮೆಂತ್ಯ ಮತ್ತು ವೀಳ್ಯದೆಲೆ, ಮೇಯ್ನ್ ವೀಳ್ಯದೆಲೆ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ವೀಳ್ಯದೆಲೆ, ತುಳಸಿ, ಬಿಳಿ ದಾಸವಾಳದ ಎಲೆ. ಇದು ಬಿಳಿ ದಾಸವಾಳದ ಹೂವು ಸಿಕ್ಕಲಿಲ್ಲ ಅಂದರೆ ರೆಡ್ ಕಲರ್ ಕೂಡ ಹಾಕೋಬೋದು, ಬಿಳಿದೇ ಆಗಬೇಕು ಅಂತೇನಿಲ್ಲ. ಒಟ್ನಲ್ಲಿ ದಾಸವಾಳದ ಎಲೆ ಇದ್ದರೆ ಸಾಕು. ದಾಸವಾಳದ ಹೂವು ಇದ್ರೂ ಆಗುತ್ತೆ, ಎಲೆ ಇದ್ರೂ ಆಗುತ್ತೆ. ಮತ್ತು ಮೆಂತ್ಯ, ಮತ್ತು ತುಳಸಿ, ಮತ್ತು ಇದು ಏನು aloe vera gel, main aloe vera gel, aloe vera ಅಂತಾರೆ, ಅಲೋವೆರಾ ಅಂತಾರೆ, ಮತ್ತು ನಲ್ಲಿಕಾಯಿ, ಇದಿಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ಟೆಪ್ ಆ್ಯಂಡ್ ಸ್ಟೆಪ್ ಗೊತ್ತಾಗಿಲ್ಲ ಅಂದರೆ ನಾನು ಅದಕ್ಕೇ ಶೋ ಮಾಡಿದ್ದೀನಿ, ನೀವು ನೋಡ್ಕೊಳ್ಳಿ. ಮತ್ತು ಎಷ್ಟೆಷ್ಟು ಹಾಕಬೇಕು ಅಂತ ಒಂದು ಲಿಮಿಟ್ ಹೇಳಿದ್ದೆ. ನಾನು ಮೂರು ಸ್ಪೂನು ಮೆಂತ್ಯ ಅಷ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಎರಡು ನಲ್ಲಿಕಾಯಿ ಹಾಕ್ಕೊಂಡಿದ್ದೀನಿ, ಎರಡು ವೀಳ್ಯದೆಲೆ ಹಾಕ್ಕೊಂಡಿದ್ದೀನಿ, ಒಂದು ಏಳೆಂಟು ಸ್ಪೂನು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಏಳನೇ ಏಳೆಂಟು ಸ್ಪೂನು ಅಂದರೆ ಒಂದು ದೊಡ್ಡ ದಿಂಡಲ್ಲಿ ಅರ್ಧ ಭಾಗದಷ್ಟು ಇಲ್ಲ, ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ದಿಂಡು ದಪ್ಪ ಇರುತ್ತಲ್ಲ ಆ ಜಾಗದಲ್ಲಿ ಕಾಲು ಭಾಗದಷ್ಟು ದಿಂಡು ಹಾಕ್ಕೊಂಡಿದ್ದೀನಿ. ಒಂದು ಏಳೆಂಟು ಹೂವು ಹಾಕಿದ್ದೀನಿ, ದಾಸವಾಳದ ಹೂವು. ಇದನ್ನು ಕಾಯಕ್ಕಿಡೋಣ ನೋಡಿ. ಅದು ನಾನೆಲ್ಲ ಒಂದೇ ಸತಿ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಇದನ್ನೇನು ಸ್ಟೆಪ್ ಆ್ಯಂಡ್ ಸ್ಟೆಪ್ ಏನು ಹಾಕಬೇಕಾಗೇನಿಲ್ಲ. ಫಸ್ಟ್ ಎಲ್ಲ ಐಟಮ್ಸು ಹಾಕ್ಬಿಟ್ಟು ಅದರ ಮೇಲೆ ಕೊಬ್ಬರಿ ಎಣ್ಣೆ, ಇದು ಗಟ್ಟಿ ಇತ್ತು ಕೊಬ್ಬರಿ ಎಣ್ಣೆ, ಅದನ್ನೇ ಹಾಗೇ ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆ ಬಿಸಿ ಮಾಡ್ತಾ ಮಾಡ್ತಾ ಎಣ್ಣೆ ಲಿಕ್ವಿಡ್ ಥರ ಆಗುತ್ತೆ. ಇದನ್ನು ಚೆನ್ನಾಗಿ ಅದರದ್ದು ಇದ್ರದ್ದು ಫ್ಲೇವರೆಲ್ಲ ಬಿಟ್ಕೋಬೇಕು, ಅಷ್ಟು ಕಾಯಿಸ್ಬೇಕು. ಅದು ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ. ಒಬ್ಬೊಬ್ಬರು ಸ್ವಲ್ಪ ಕಲರ್ ಚೇಂಜೇ ಆಗೋದಿಲ್ಲ, ಹಾಗೇ ತೆಗೆದುಬಿಟ್ಟಿರ್ತಾರೆ. ಅದು ಕಲರ್ ಚೇಂಜ್ ಆದರೆ ಅದರದ್ದು ಫ್ಲೇವರೆಲ್ಲ ಈಚೆ ಬಂದಿರುತ್ತೆ. ಚೆನ್ನಾಗಿ ಬೆಂದು ಬೆಂದು ನೋಡಿ ಈ ಥರ ಇದಿಷ್ಟು ಇಷ್ಟೇ ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ನಾನು ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗೋಯಿತು ವಿಡಿಯೋ ಮಾಡ್ತಾ ಮಾಡ್ತಾ. ಈಗ ಕಾಣಿಸ್ತಿದೆಯಲ್ಲ, ಈ ಫ್ಲೇವರಲ್ಲಿದ್ದರೆ ಸಾಕು. ಈ ಇಷ್ಟು ಕಲರ್ ಬಂದರೆ ಸಾಕು, ಇಳಿಸ್ಬಿಡಿ. ನಾನು ವಿಡಿಯೋ ಮಾಡೋಕ್ಕೆ ಅಂತ ನಾವು ಮಾಡ್ತಾ ಮಾಡ್ತಾ ಸ್ವಲ್ಪ ಜಾಸ್ತಿನೇ ಸೀದೋಯ್ತು ಎಣ್ಣೆ. ಪರವಾಗಿಲ್ಲ, ಏನು ಆಗೋಗೋದಿಲ್ಲ, ನಾವು ತಲೆಗೆ ಅಪ್ಲೈ ಮಾಡೋದಲ್ವಾ, ಏನಾಗೋದಿಲ್ಲ. ಈ ಥರ ಮಾಡ್ಕೊಂಡು ನೀವು ತಲೆಗೆ ಎರಡು ದಿವ್ಸಕ್ಕೆ ಒಂದು ಸತಿ ನೀವು ಚೆನ್ನಾಗಿ ತಲೆಗೆ ಅಪ್ಲೈ ಮಾಡಿ ಮಸಾಜ್ ಮಾಡಿ. ನಾನು ಮಸಾಜ್ ಮಾಡೋದು ಕೂಡ ವಿಡಿಯೋಲಿ ತೋರಿಸಿದ್ದೀನಿ. ಇದನ್ನು ಫಿಲ್ಟ್ರ್ ಮಾಡಿ ಒಂದು ಬಾಟ್ಲಾಗೆ ಇಟ್ಕೊಳ್ಳಿ, ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಇಟ್ಕೊಬಿಡಿ. ನಾನು ಸ್ವಲ್ಪನೇ ಚೆಕ್ ಮಾಡೋಣ ಅಂತೇಳಿ ಸ್ವಲ್ಪ ಮಾಡಿರೋದು. ನೆಕ್ಸ್ಟ್ ಮಾಡಬೇಕಾದ್ರೆ ನಾನು ಒಂದು ಅರ್ಧ ಲೀಟ್ರಿಗೆ ಒಟ್ಟಿಗೆ ಮಾಡಿ ಮಾಡಿಕೊಳ್ತೀನಿ. ಮಾಡಬೇಕಾದ್ರೆ ನಿಮಗೆ ನೆಕ್ಸ್ಟ್ ಇನ್ನೂ ಒಂದು ವಿಡಿಯೋ ಹಾಕ್ತೀನಿ. ನನ್ನ ಕೂದಲು ಇನ್ನೆಷ್ಟರ ಮಟ್ಟಿಗೆ ಬೆಳೆ ಬೆಳೆದಿದೆ, ಇನ್ನೆಷ್ಟರ ಮಟ್ಟಿಗೆ ನನಗೆ ತಿಕ್ನೆಸ್ ಕಾಣಿಸ್ತಿದೆ, ಉದ್ರೋದು ಎಷ್ಟು ಕಮ್ಮಿ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ಮತ್ತೆ ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡಿ ಹಾಕ್ತೀನಿ ಇನ್ನೊಂದು ಸತಿ. ನೀವು ಈ ವಿಡಿಯೋಗಳ ಈ ವಿಡಿಯೋಲಿ ನಿಮಗೇನು ಅನ್ನಿಸ್ತು ಅನಿಸಿಕೆ ಮತ್ತು ನಿಮ್ಮ ಇದು ಎಲ್ಲನೂ ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋ ಕೊನೆಯವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡ್ತಾಯಿರಿ, ವಿಡಿಯೋ ಬಗ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ನನ್ನ ಕೂದಲು ಫುಲ್ಲು ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ, ನಿಮ್ಮ ಕೂದಲು ಚೆನ್ನಾಗಿ ಬರುತ್ತೆ. ತುಂಬ ಕಮ್ಮಿ ಇದೆ ಅಂತ ಅನ್ನೋರು ಇದು ಎಣ್ಣೆನ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ. Thank you friends, ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. Thank you.